ನೀವೇನಾದ್ರು ಸತ್ತೋದ್ರೆ ಬೇರೆ ಕಡೆ ಉಳ್ತಾರ, ನಿಮ್ಮ ಸಮಾಧಿಲಿ ಉಳ್ದೆ? ಸಮಾಧಿಗಳಿಗೆ ಅಂತ 10 ಗುಂಟೆ ಜಮೀನು ಇದ್ರೆ ಸಮಾಧಿಗಳನ್ನ ಸಮೇತ ಕದ್ದಿದ್ದಾರೆ ಅಂದ್ರೆ ಇವರೆಂತ ಕಳ್ಳರಿರ್ಬೋದು ಅಂತ. ನೀವೇನಾದ್ರು ಸತ್ತೋದ್ರೆ ಬೇರೆ ಕಡೆ ಉಳ್ತಾರ, ನಿಮ್ಮ ಸಮಾಧಿಲಿ ಉಳ್ದೆ?
ನಾವು ಇದು ತಡೆಯೋಕೆ ಹೋಗಿ ನಾನು ತಡೆದು JCB ಅವ್ರನ್ನೆಲ್ಲ ನಿಲ್ಲಿಸಿ ಬಂದ್ರೆ ನಮ್ಮ ಮೇಲೆ FIR ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು.
ರಿಯಲ್ ಎಸ್ಟೇಟ್ ಬಳಕೆಗೆ ಇವತ್ತಿನ ದಿನ ಮಾಡ್ಕೊಂಡಿದ್ದಾರೆ. ಅತ್ಯಂತ ಪ್ರಭಾವಿಗಳು ಇದರಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಡಾಕ್ಯುಮೆಂಟ್ಸ್ ಹೇಳ್ತಾ ಇದೆ.
ಬೆಂಗಳೂರು ಯಾವಾಗ IT BT city ಆಯ್ತೋ, ಬೆಂಗಳೂರು ಯಾವಾಗ ಎಜುಕೇಶನ್ ಸಿಟಿ ಆಯ್ತೋ, ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡುವಂತ ನಗರವಾದ ನಂತರ ಇಲ್ಲಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಹಾಗೆಯೇ ಭೂ ಕಬಳಿಕೆಯು ಕೂಡ ಹೆಚ್ಚಾಯ್ತು. ರಿಯಲ್ ಎಸ್ಟೇಟ್ ಮಾಫಿಯಾದವರು, ಪ್ರಭಾವಿ ರಾಜಕಾರಣಿಗಳು ಎಲ್ಲೇ ಇಲ್ಲದ ಎಲ್ಲೆಡೆಯೂ ಕೂಡ ಸರ್ಕಾರಿ ಭೂಮಿಗಳನ್ನ ಒತ್ತುವರಿ ಮಾಡಿಕೊಳ್ಳುತ್ತಿದ್ದಾರೆ. ಬೆಂಗಳೂರು ಪೂರ್ವ ತಾಲೂಕಿನ ಕೆಆರ್ ಪುರಂನ ಬಸವನಪುರದ ಸರ್ವೆ ನಂಬರ್ 5ರಲ್ಲಿ 9 ಎಕರೆ ಭೂಮಿಯನ್ನ ಇಲ್ಲಿನ ಪ್ರಭಾವಿಗಳು ಒತ್ತುವರಿಯನ್ನ ಮಾಡಿಕೊಂಡಿದ್ದಾರೆ. ಇವರುಗಳು ರಾಜಕಾಲುವೆಗಳು, ಕೆರೆಗಳು, ಸ್ಮಶಾನಗಳನ್ನು ಕೂಡ ಬಿಟ್ಟಿಲ್ಲ. ಗುಂಡು ತೋಪುಗಳನ್ನ ಈಗಾಗಲೇ ಗೋಮಾಳಗಳನ್ನೆಲ್ಲವನ್ನು ಕೂಡ ನುಂಗಿ ಹಾಕಿದ್ದಾರೆ. ಇದರ ವಿರುದ್ಧ ರತ್ನ ಭಾರತ ರೈತ ಸಮಾಜದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಎಲ್ ಲಕ್ಷ್ಮಣ್ ರವರು ಈಗಾಗಲೇ ಲೋಕಾಯುಕ್ತರಿಗೆ ದೂರುಗಳನ್ನ ನೀಡಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ ಕೂಡ ದೂರುಗಳನ್ನ ನೀಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಪರಿಣಾಮಗಳು ಆಗ್ತಾ ಇಲ್ಲ. ಈ ಹಿಂದೆ ಇದ್ದಂತ ತಹಶೀಲ್ದಾರ್ ಅಜಿತ್ ರೈ ಅವರು ಒಂದಷ್ಟು ಭೂಮಿಗಳನ್ನು ಕೂಡ ಗುರುತು ಮಾಡಿದ್ರು, ವಶಕ್ಕೆ ಮುಂದಾಗಿದ್ರು. ಈಗಿನ ಸರ್ಕಾರ ಅದ್ಯಾವುದನ್ನು ಕೂಡ ಮಾಡ್ತಿಲ್ಲ ಅಂತ ಹೇಳಿ ಗಂಭೀರವಾದಂತಹ ಆರೋಪಗಳನ್ನ ರತ್ನ ಭಾರತ ರೈತ ಸಮಾಜದ ರಾಜ್ಯಾಧ್ಯಕ್ಷ ಆದಂತಹ ಎಲ್ ಲಕ್ಷ್ಮಣ್ ರವರು ಸುದ್ದಿಗೋಷ್ಠಿಯುದ್ದಕ್ಕೂ ಕೂಡ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಮತ್ತು ಮನವಿಯನ್ನು ಕೂಡ ಮಾಡಿದರು. ಆ ಒಂದು ಪತ್ರಿಕಾಗೋಷ್ಠಿಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಲಕ್ಷ್ಮಣ್ ಮಾತಾಡ್ತಾ ಇದ್ದೀನಿ, ರತ್ನ ಭಾರತ ರೈತ ಸಮಾಜ ರಾಜ್ಯಾಧ್ಯಕ್ಷರು. ಬಹಳ ಮುಖ್ಯವಾಗಿ ಇವತ್ತಿನ ದಿನ ಸುದ್ದಿಗೋಷ್ಠಿ ಕರೆದಿರ್ತಕ್ಕಂಥ ವಿಚಾರ, ಈ KR Puram ಸುತ್ತಮುತ್ತ ಭಾಗಗಳಲ್ಲಿ ಜಮೀನುಗಳು, ಸರ್ಕಾರಿ ಜಾಗಗಳು ಅದರಲ್ಲಿ ಬಹಳ ಮುಖ್ಯವಾಗಿ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ಆ ವಿಚಾರವಾಗಿ ಇವತ್ತಿನ ದಿನ ಸುದ್ದಿಗೋಷ್ಠಿಯನ್ನು ಕರೆದಿದ್ದೀವಿ. ನಾನು ಬಹಳ ಮುಖ್ಯವಾಗಿ ಇವತ್ತಿನ ದಿನ ಸುದ್ದಿಗೋಷ್ಠಿ ಕರೆದಿರ್ತಕ್ಕಂಥದ್ದು ಈ ಬಸವನಪುರ ಸರ್ವೆ ನಂಬರ್ 5 ಏನಿದೆ, ಇದರಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಮೀನನ್ನು ಯಾವುದೇ ಪ್ರಭಾವಿಗಳು ಒತ್ತುವರಿ ಮಾಡ್ಕೊಂಡಿದ್ರು ಸಮೇತ ಕೂಡಲೇ ತೆರವು ಮಾಡಿ ನಿಮ್ಮ ನಿಮ್ಮ ಒಂದು ಏನು ನಿಮ್ಮ ಹೆಸರೇನಿದೆ ಅದನ್ನು ಉಳಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡಿ. ಅದು ಮಕ್ಕಳಿಗೆ ಆಟದ ಮೈದಾನ ಮಾಡಬೇಕು ಅಂತ ಕಾಳಜಿ ಇಟ್ಕೊಂಡು ಈ ಹಿಂದ್ಗಡೆ ಯಾರ್ಯಾರು ಅಧಿಕಾರದಲ್ಲಿದ್ದರು ಅವರು ಅದನ್ನು ಸರ್ವೆ ರಿಪೋರ್ಟ್ ಸಮೇತ ಕೊಟ್ಟಿದ್ದಾರೆ. ನೀವು ಅದಕ್ಕೆ ಬೆಲೆ ಕೊಟ್ಟು ನೀವಾಗ ನೀವು ತೆರವುಗೊಳಿಸಿದ್ರೆ ನಮ್ಮ ಅಭ್ಯಂತರ ಇಲ್ಲ. ನಾವಂತೂ ಈ ಹೋರಾಟದಿಂದ ಹಿಂದೆ ಸರಿ ಅಂತ ಪ್ರಶ್ನೆ ಇಲ್ಲ. ನಾವು ಈಗಾಗಲೇ ಲೋಕಾಯುಕ್ತಕ್ಕೆ ನಾವು ದೂರನ್ನು ಕೊಟ್ಟಿದ್ದೀವಿ. ಇದನ್ನು ನಮ್ಮ ಗ್ರಾಮೀಣ ಕೋರ್ಟ್ನಲ್ಲೂ ಸಮೇತ ನಾವು ಕೇಸ್ ಹಾಕ್ತಾ ಇದ್ದೀವಿ. ತಾವು ದಯವಿಟ್ಟು ನೀವು ಅಲ್ಲೋಗಿ ಮಾನ ಕಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಇದು ಊರು, ಈ ಊರಿನಲ್ಲಿ ಪ್ರತಿಯೊಬ್ಬರೂ ಸಮೇತ ಹಿರಿಯರು ಪ್ರತಿಯೊಬ್ಬರಿಗೂ ಗೊತ್ತಿದೆ ಸರ್ಕಾರದ ಜಾಗ ಎಷ್ಟಿದೆ, ಇದು ಏನು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ನಿಮ್ಮ ಅಧಿಕಾರ ಇದೆ, ನೀವು ಇನ್ಫ್ಲೂಯೆನ್ಸ್ ಇದೆ, ನಿಮ್ಮ ಹಿಂದ್ಗಡೆ ರೌಡಿಗಳಿದ್ದಾರೆ. ಆ ಬೆಂಬಲಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಶಕ್ತಿ ಪ್ರದರ್ಶನ ಮಾಡ್ತಕ್ಕಂಥ ಕೆಲಸ ಬೇಡ. ನಾವು ಕೇಳ್ತಾ ಇರೋದು ಸರ್ಕಾರದ ಜಾಗ. ಅದ್ರಲ್ಲಿ ನಿಮ್ದೇನಾದ್ರು ವೈಯಕ್ತಿಕವಾಗಿ ಜಾಗ ಇದೆಯಾ? ನಿಮ್ದು ಒಂದಡಿ ಜಾಗ ನಾವಂತೂ ಕೇಳೋದಿಲ್ಲ. ಯಾಕಂದ್ರೆ ಸರ್ಕಾರದ ಜಾಗ ಆಗಿರೋದ್ರಿಂದ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ದಯವಿಟ್ಟು ಇದರಲ್ಲಿರ್ತಕ್ಕಂಥ ಸಂಪೂರ್ಣ ಸರ್ಕಾರಿ ಜಾಗವನ್ನು ಸರ್ಕಾರಕ್ಕೆ ಉಳಿಸ್ತಕ್ಕಂಥ ಕೆಲಸ ಈ ಭಾಗದ ಶಾಸಕರು ಮಾಡಬೇಕು. ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಭಾಗದಲ್ಲಿ ಇರ್ತಕ್ಕಂಥ ತಹಶೀಲ್ದಾರ್ ಸ್ಪಂದನೆ ಮಾಡಿ ಸರ್ಕಾರದ ಜಾಗವನ್ನು ಉಳಿಸಬೇಕಾಗ್ತದೆ. AC DCಗಳು ಯಾರಿದ್ದಾರೆ, ಇದನ್ನು ನಾವು ನಿಮ್ಮ ಗಮನಕ್ಕೂ ತಗೊಂಡಿದ್ದೀವಿ. ದಯಾನಂದ್ ಸರ್ಗೂ ಸಮೇತ ನಾವು ಈ ವಿಷಯನ ತಿಳಿಸಿದ್ದೀವಿ. ಹಾಗಾಗಿ ನೀವೆಲ್ಲ ಪ್ರಾಮಾಣಿಕವಾಗಿ ನಾವು ಕೇಳ್ತಾ ಇರ್ತಕ್ಕಂಥದ್ದು ನಿಮ್ಮ ಜಾಗ, ನೀವು ಸರ್ಕಾರದ ಇದರಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಾಗಿ ಇದು ನಿಮ್ಮ ಒಂದು ಆದ್ಯ ಕರ್ತವ್ಯ ಆಗಿರ್ತದೆ. ಇದನ್ನು ಉಳಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸ ನೀವು ಮಾಡಬೇಕು. ಇಲ್ಲ ಅಂತಂದ್ರೆ ನಮ್ಮ ಮುಂದಿನ ಹೋರಾಟಗಳು ನಿರಂತರವಾಗಿ ನಾವು ನಡೆಸ್ತಾ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗಾಗಲೇ ಬಸವನಪುರದ್ದು ಈಗಾಗಲೇ ದಾಖಲೆ ಸಮೇತ ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ ಆಲ್ರೆಡಿ ಇದನ್ನ ಬಾರ್ 1 ಬಾರ್ 2 ಅಂತಕ್ಕಂಥ ಒಂದು ಇದರಲ್ಲಿ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದನ್ನ ಇವತ್ತಿನ ದಿನ ಟ್ರ್ಯಾಕ್ಟರ್ ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ. ಅಂದ್ರೆ ಲೇಔಟ್ಸ್ ಮಾಡ್ಲಿಕ್ಕೆ ಮೋರಿಗಳು ಮಾಡ್ತಾ ಇರ್ತಕ್ಕಂಥದ್ದು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದನ್ನ ನಾವು ಆಲ್ರೆಡಿ ಪ್ರಶ್ನೆ ಮಾಡಿದ್ದೀವಿ. ತಾವು ಮಾಧ್ಯಮದ ಮಿತ್ರರು ಇದನ್ನ ಸಂಬಂಧಪಟ್ಟಂತವರ ಗಮನಕ್ಕೆ ತಂದು ನೀವು ನಮ್ಮ ಜೊತೆಗೆ ಕೈ ಜೋಡಿಸಿ ಆ ಸರ್ಕಾರ ಜಮೀನ ಉಳಿಸ್ಬೇಕು ಅಂತ. ಇದು ಜಯಣ್ಣ ಅನ್ನೋರ ಹೆಸರಲ್ಲಿ ಇದೆ 1 ಎಕರೆ. ಇದನ್ನ ನಮ್ಮ ಬಸವನಪುರದಲ್ಲಿ ಯಾರೋ ರೆಡ್ಡಿಗಳನ್ನೋರು ಇವತ್ತಿನ ದಿನ ಅವ್ರನ್ನ ದಾಖಲೆಯನ್ನು ಸೃಷ್ಟಿ ಮಾಡಿ ಇವತ್ತಿನ ದಿನ ಮಾಡ್ಕೊಟ್ಟಿದ್ದಾರೆ. ಈ ದಾಖಲೆ ಎಷ್ಟು ಮಟ್ಟಿಗೆ ಸರಿ ಇದೆ ಅಂತಕ್ಕಂಥ ಪರಿಶೀಲನೆ ಮಾಡಬೇಕಾಗಿರ್ತಕ್ಕಂಥದ್ದು ಅಧಿಕಾರಿಗಳದೇ ಕೆಲಸ ಆಗ್ತದೆ. ನಾವು ಇಲ್ಲಿ ಏನೋ ಲೋಪ ಆಗಿದೆ ಅಂತಕ್ಕಂಥದ್ದು ಮಾತ್ರ ಹೇಳ್ಬೋದು. ಹಾಗಾಗಿ ನೀವು ಸಮೇತ ಇದನ್ನ ಹುಡುಕಿಸಿ ಕೊಡಬೇಕು. ನಾವು ಈಗಾಗಲೇ ಏನು ನೋಡಿ, ಆ ಗಂಗಶೆಟ್ಟಿ ಕೆರೆದು ನಾವು ದಾಖಲೆಗಳ ಸಮೇತ ನಾವು ಸಂಬಂಧಪಟ್ಟಂತವ್ರಿಗೆಲ್ಲ ನಾವು ದಾಖಲೆ ಕಲೆ ಹಾಕಿ ನಾವು ಅವರು ಕೂಡ ಅಂತ ಪರಿಸ್ಥಿತಿ ಕೆಲಸ ಮಾಡಿದೀವಿ. ಇದರಲ್ಲಿ ಬಹಳ ಮುಖ್ಯವಾಗಿ ನೋಡಿ, 2018ರಲ್ಲಿ ಸರ್ವೆ ಮಾಡಿದ್ದಾರೆ, ಸರ್ವೆ ರಿಪೋರ್ಟ್ ಕೊಟ್ಟಿದ್ದಾರೆ. 9 ಎಕರೆ 30 ಗುಂಟೆ ಜಮೀನು ಇವತ್ತಿನ ಇದನ್ನ ಆಟದ ಮೈದಾನಕ್ಕೆ ಮೀಸಲಿಟ್ಟಿದ್ದೀವಿ ಅಂದ್ಬಿಟ್ಟು ನೋಡಿ, ಇದನ್ನ ರಿಪೋರ್ಟ್ ತಹಶೀಲ್ದಾರ್ ಅವರು ಸಮೇತ ಒಪ್ಕೊಂಡು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಕೊಟ್ಟಿರ್ತಾರೆ. ಈ ಕಡೆ ನೀವು ನೋಡ್ಬೋದು, ಸಮಾಧಿಗಳಿಗೆ ಅಂತ 10 ಗುಂಟೆ ಜಮೀನು ಇದ್ರೆ ಸಮಾಧಿಗಳನ್ನ ಸಮೇತ ಕದ್ದಿದ್ದಾರೆ ಅಂದ್ರೆ ಇವರೆಂತ ಕಳ್ಳರಿರ್ಬೋದು ಅಂತ. ಸಮಾಧಿಗೆ 10 ಗುಂಟೆ ಜಾಗ ಇವತ್ತಿನ ದಿನ ಅದು ಕೇಸ್ ನಡೀತಾ ಇದೆ, ಹೈಕೋರ್ಟ್ ಅಲ್ಲಿ ಕೇಸ್ ಹಾಕೊಂಡಿದ್ದಾರೆ. ಸಮಾಧಿ ಜಾಗಕ್ಕೆ ಕೇಸ್ ಹಾಕೊಳ್ತೀರ ಅಂದ್ರೆ ನೀವೆಂತ ಪ್ರಭಾವಿಗಳು, ನೀವೇನಾದ್ರು ಸತ್ತೋದ್ರೆ ಬೇರೆ ಕಡೆ ಉಳ್ತಾರ, ನಿಮ್ಮ ಸಮಾಧಿಲಿ ಉಳ್ದೆ ಬಹುಶಃ ಇನ್ನೂ ಯಾವ ರೀತಿ ಮನವರಿಕೆ ಮಾಡ್ಕೊಡ್ಬೇಕು ನಿಮ್ಗೆಲ್ಲ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಈ ಸಂಬಂಧ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ದಯವಿಟ್ಟು ಸಮೇತ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದಾರೆ ಇದ್ರ ನೀವು ಪರವಾಗಿ ಕೆಲಸ ಮಾಡಿ ಸರ್ಕಾರದ ಜಾಗ ಉಳಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಆಶಯ. ಇಲ್ಲಿ KR ಅಲ್ಲಿ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಕೆರೆಗಳನ್ನ ಒಂದು ಕಡೆ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ಸೊ ನಾವಿಂದೆ ಸಾಕಷ್ಟು ಹೋರಾಟಗಳನ್ನ ಮಾಡಿ ತಹಶೀಲ್ದಾರ್ ಅವ್ರಿಗೆಲ್ಲ ಮನವಿಗಳನ್ನ ಕೊಟ್ಟು ಗಂಗಶೆಟ್ಟಿ ಕೆರೆ ವಿಚಾರವಾಗಿ ನಾವು ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದೀವಿ. ಸೊ ಒಂದ್ ಕಡೆ ಕೆರೆಗಳನ್ನ ಒತ್ತುವರಿ ಮಾಡಿಕೊಂಡು ಭೂ ಮಾಫಿಯಾದವರು ಇವತ್ತಿನ ದಿನ ಕೋಟ್ಯಾಂತರ ರೂಪಾಯಿ ಹಣನ ಮಾಡ್ಕೊಳ್ತಕ್ಕಂಥ ಒಂದು ದಂಧೆಗಿಳಿದಿದ್ದಾರೆ. ಇದನ್ನೆಲ್ಲ ನೋಡಿ ಸುಮ್ಮನೆ ಅಧಿಕಾರಿಗಳು ಯಾಕೆ ಕೂತ್ಕೊಂಡಿದ್ದಾರೆ ಅಥವಾ ಅಧಿಕಾರಿಗಳೇ ಅವ್ರ ಜೊತೆಗೆ ಶಾಮೀಲಾಗಿ ಕೆಲಸ ಮಾಡ್ತಾ ಇರ್ತಾರೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಆಗುತ್ತೆ. ಆಮೇಲೆ ನಮ್ಮ TC Palya signal ಹತ್ರ ಏನು ಅದು ಒಂದು ಇತಿಹಾಸ ಪ್ರಸಿದ್ಧ ಕೆರೆ, ವೆಂಗಯ್ಯನ ಕೆರೆ ಏನಿತ್ತು, ಸೊ ಆ ವೆಂಗಯ್ಯನ ಕೆರೆನ ಕಂಪ್ಲೀಟ್ ಆಗಿ ಮಣ್ಣು ಓಡಿಸಿ ಅದನ್ನ ಸಂಪೂರ್ಣವಾಗಿ ಒತ್ತುವರಿ ಮಾಡಿಕೊಂಡು ಒಂದು ಲೇಔಟ್ ಮಾಡಿ ಸೇಲ್ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ. ಅಂದ್ರೆ ಇದಕ್ಕೆಲ್ಲ ಅಪ್ರೂವಲ್ಗಳು ಕೊಡ್ತಾ ಇರ್ತಕ್ಕಂಥ ಅಧಿಕಾರಿಗಳು, BBMP ಅಧಿಕಾರಿಗಳಿಗೆ ಹೆಂಗ್ ಮಾಡ್ತಾ ಇದ್ದಾರೆ ಅಥವಾ ಇದರಲ್ಲಿ ನಿಮ್ಮ ಶೇರ್ ಎಷ್ಟಿದೆ ಅಂತಕ್ಕಂಥದ್ದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ. ಆಮೇಲೆ ನಾನು ಈ ಭಾಗದ ಪ್ರಭಾವಿ ನಾಯಕರು, ಸೊ ನಾನು ಈ ಭಾಗದ MLA ಅವ್ರಿಗೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಭಾಗದಲ್ಲಿ ಕೆರೆಗಳನ್ನ ಉಳಿಸ್ತಕ್ಕಂಥ ಕೆಲಸ ಸೊ ನೀವು ಆಗಬೇಕು. ಸರ್ಕಾರಿ ಜಮೀನುಗಳನ್ನ ಇವತ್ತಿನ ದಿನ ಸಾಕಷ್ಟು ಜನ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ, ಅದ್ರ ಬಗ್ಗೆನೂ ಸಹ ತಾವು ಧ್ವನಿ ಎತ್ತಬೇಕಾಗಿರ್ತದೆ. ಯಾಕಂದ್ರೆ ಜನಪ್ರತಿನಿಧಿಗಳಾಗಿ ನಾವು ಹೋರಾಟಗಾರರಾಗಿ ನಮಗೆ ಭಗವಂತ ಅಧಿಕಾರ ಕೊಟ್ಟಿಲ್ಲ ಅದನ್ನು ತಡೆಯತಕ್ಕಂಥದ್ದು. ಸೊ ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಶಕ್ತಿ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಿಮ್ ಗಮನಕ್ಕೆ ತರ್ತಾ ಇದ್ದೀವಿ. ಇವತ್ತಿನ ದಿನ ಬಹಳ ಮುಖ್ಯವಾಗಿ ಬಸವನಪುರ ಸರ್ವೆ ನಂಬರ್ 5 ಇದರಲ್ಲಿ ಒಟ್ಟು 21 ಎಕರೆ ಜಮೀನಿರುತ್ತೆ. ಈ 21 ಎಕರೆ ಜಮೀನಲ್ಲಿ ಇವತ್ತಿನ ದಿನ ಸಂಪೂರ್ಣವಾಗಿ ಇದನ್ನ ಒತ್ತುವರಿ ಮಾಡಿಕೊಂಡು ರಿಯಲ್ ಎಸ್ಟೇಟ್ ಬಳಕೆಗೆ ಇವತ್ತಿನ ದಿನ ಮಾಡ್ಕೊಂಡಿದ್ದಾರೆ. ಅತ್ಯಂತ ಪ್ರಭಾವಿಗಳು ಇದರಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಡಾಕ್ಯುಮೆಂಟ್ಸ್ ಹೇಳ್ತಾ ಇದೆ. ಆ ಕಾರಣ ಸೊ ನಾವು ಈಗಾಗಲೇ ಈ ಒಂದು ವಿಚಾರವಾಗಿ ಸೊ ನಾವು ಸ್ಥಳೀಯ ಭಾಗದಲ್ಲಿರ್ತಕ್ಕಂಥ ತಹಶೀಲ್ದಾರ್ ಅವ್ರಿಗೂ ಸಮೇತ ನಾವು ಮನವಿಯನ್ನ ಕೊಟ್ಟಿದ್ದೀವಿ. ಇಲ್ಲಿ 21 ಎಕರೆ ಜಮೀನಿತ್ತು, ಸರ್ಕಾರದ ಜಮೀನು. ಸೊ ಇಲ್ಲಿ ಇವತ್ತಿನ ದಿನ ಇಲ್ಲ, ಅದನ್ನ ಹುಡುಕೊಡ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತಕ್ಕಂಥದ್ದು. ಸೊ ಪ್ರಭಾವಿಗಳು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಸರ್ವೆ ನಂಬರ್ ಒಂದು 5ನ್ನ ಸರ್ವೆ ನಂಬರ್ ಬಾರ್ 5/1, 5/2, 5/3, 4, 5 ಆ ರೀತಿಯಲ್ಲಿ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ದಾರೆ. ಸೊ ನಮ್ಮ ಪ್ರಶ್ನೆ ಏನು ಅಂತಂದ್ರೆ ಬಹಳ ಮುಖ್ಯವಾಗಿ ಇವತ್ತಿನ 5 ಎಲ್ಲಿ, ಮೂಲ ಎಲ್ಲಿ? 5 ಇದ್ರೆ ಅಲ್ವಾ 5/1, 2, 3 ಆಗಂತ ಆಗ್ಬೇಕಾಗಿರ್ತಕ್ಕಂಥದ್ದು, ಅದು ಎಲ್ಲಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಸೊ ಇದನ್ನ ಸ್ಥಳೀಯ police station, KR Puram police station ಅಲ್ಲಿನೂ ಸಮೇತ ಮಾನ್ಯ ಮಂಜುನಾಥ್ ಅವರ ಗಮನಕ್ಕೂ ತಗೊಂಬಂದು ನಾವು ಅವ್ರಿಗೂ ಒಂದು ಕಂಪ್ಲೇಂಟ್ ಲಿಖಿತ ರೂಪದಲ್ಲಿ ದೂರನ್ನ ಕೊಟ್ಟಿರ್ತೀವಿ. ಸೊ ತದನಂತರ ಸೊ ನಾವು ಈ ಭಾಗದಲ್ಲಿರ್ತಕ್ಕಂಥ ತಹಶೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದೀವಿ, ಲೋಕಾಯುಕ್ತ ಇದರಲ್ಲೂ ಸಮೇತ ಒಂದು ದೂರನ್ನ ಕೊಟ್ಟಿದ್ದೀವಿ. ನೆಕ್ಸ್ಟ್ ಇದನ್ನ ಗ್ರಾಮೀಣ ಕೋರ್ಟ್ಗೆ ಹಾಕೊಳ್ತಾ ಇದ್ದೀವಿ. ನೋಡಿ, ಇಲ್ಲಿ ಇವತ್ತಿನ ದಿನ ನಮ್ಮ KR Puram ಅಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರಿ ಜಮೀನುಗಳನ್ನ ಉಳಿಸ್ಕೊಳ್ಳೋದಕ್ಕೆ ಸರ್ಕಾರಕ್ಕೇನೆ ಶಕ್ತಿ ಇಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಸರ್ಕಾರದ ಜಮೀನುಗಳನ್ನ ಉಳಿಸ್ಕೊಳ್ಳಿಕ್ಕೆ ಸರ್ಕಾರಕ್ಕೇನೆ ಸಮೇತ ಶಕ್ತಿ ಇಲ್ಲ. ಇವತ್ತು ನಮ್ಮ KR Puram ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಇದೆ, ಲಕ್ಷ ಲಕ್ಷ ರೆವಿನ್ಯೂ ಬರುತ್ತೆ ನಮ್ಮ KR Puram sub register office ನಿಂದ. ಆದ್ರೆ ನಾನು ನೇರವಾಗಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ, ಸೊ ನೀವು ದಯವಿಟ್ಟು ಈ ಪ್ರಭಾವಿಗಳ ಒಂದು ಒತ್ತಡಕ್ಕೆ ಒಳಗಾಗ್ತೀರಾ. ಸೊ ಸರ್ಕಾರಿ ಜಾಗಗಳನ್ನ ನಾವೇ ಪತ್ತೆ ಮಾಡಿ ಈ ತರ ಜಾಗದಲ್ಲಿ ಒತ್ತುವರಿ ಆಗ್ತದೆ ಸ್ವಾಮಿ, ನಾವು ಹೋರಾಟದ ಮುಖಾಂತರ ನಿಮ್ಗೆ ಮನವಿಗಳನ್ನ ಸಲ್ಲಿಸಿದ್ರು ಸಮೇತ ಸೊ ನೀವು ಉಳಿಸ್ಲಿಕ್ಕೆ ಯಾಕೆ ಹಿಂದೇಟ್ ಆಗ್ತಾ ಇದ್ದೀರಾ? ಇವತ್ತಿನ ದಿನ ಸರ್ಕಾರಕ್ಕೆ ಯಾವ ನಿರ್ಗತಿ ಬಂದಿದೆ ಅಂದ್ರೆ ನಮ್ಮ KR Puram ಅಲ್ಲಿ ಸರ್ಕಾರಿ ಕಚೇರಿಗಳಿಗೆನೆ ಸ್ಥಳಾವಕಾಶ ಇಲ್ಲ. KR Puram ಅಲ್ಲಿ ಅಲ್ಲ, ಇವತ್ತಿನ ದಿನ ಬೆಂಗಳೂರಿನಲ್ಲಿ ಯಾವ ಮೂಲೆ ಮೂಲೆಗೆ ಹೋದ್ರು ಸಮೇತ ಸರ್ಕಾರಿ ಕಚೇರಿಗಳಿಗೆನೆ ಸರ್ಕಾರಿ ಶಾಲೆಗಳಿಗೆ ಜಾಗ ಇಲ್ಲ. ಸರ್ಕಾರಿ ಶಾಲೆಗಳು ಅಳಿವಿನ ಅಂಚಿನಲ್ಲಿದೆ. ಸರ್ಕಾರಿ ಕಚೇರಿಗಳೆಲ್ಲ ಇವತ್ತಿನ ದಿನ ಪ್ರೈವೇಟೈಸೇಷನ್ ಆಗ್ಬಿಟ್ಟಿದೆ. ಏನು ಇವತ್ತಿನ ಖಾಸಗಿ ಇದರಲ್ಲಿ ಇದೆ. 2.5ರಿಂದ 3 ಲಕ್ಷ ರೂಪಾಯಿ ನಮ್ಮ KR Puram sub register office ನಲ್ಲಿ ಇರ್ತಕ್ಕಂಥ ಒಂದು ಕಚೇರಿಗೆ ಬಾಡಿಗೆ ಯಾರು ಕಟ್ತಾ ಇರೋದು? ನಾವೆಲ್ಲ ಕಟ್ತಾ ಇರೋ ತೆರಿಗೆ ಹಣದಿಂದ ಇವತ್ತಿನ ದಿನ ಅವರು ಮಾಫಿಯಾ ಮಾಡ್ಕೊಂಡು ಇವತ್ತಿನ ದಿನ ಎಲ್ಲ ಬಾಡಿಗೆಗಳು ಕಟ್ತಾ ಇದ್ದಾರೆ. ಅದೇ ಒಂದು ಸರ್ಕಾರಿ ಕಚೇರಿ ಇವತ್ತಿನ ದಿನ ನಮ್ಮ ಸರ್ಕಾರದ ಜಾಗದಲ್ಲಿ ಇದ್ದಿದ್ರೆ ಈ ಅಮೌಂಟ್ ಎಲ್ಲ ನಮ್ಗೆ ಉಳಿತಾ ಇರ್ಲಿಲ್ವಾ?
ಈ ಸರ್ಕಾರದ ಹಣ ನಮಗೆಲ್ಲ ತೆರಿಗೆ ಹಣ ನಮ್ಮ ಬೇರೆ ಬಡ ಮಕ್ಕಳಿಗೆಲ್ಲ ಉಪಯೋಗ ಆಗ್ತಾ ಇರ್ಲಿಲ್ವಾ? ಇದೆಲ್ಲ ನಿಮ್ಗೆ ಗೊತ್ತಿಲ್ಲದೇ ನೀವು ಸರ್ಕಾರದ ಜಾಗಕ್ಕೆ ಬಂದಿದ್ದೀರಾ. ಇವತ್ತಿನ ದಿನ ಬಹಳ ಮುಖ್ಯವಾಗಿ ನಮ್ಮ ಅಜಿತ್ ರೈ ಅವರು ತಹಶೀಲ್ದಾರ್, KR Puram ಅಲ್ಲಿ ಒಬ್ಬ ಅಜಿತ್ ರೈ ಅಂತಕ್ಕಂಥ ತಹಶೀಲ್ದಾರ್ ಅವರು ಇದ್ದು ಎಷ್ಟು ಜಮೀನುಗಳನ್ನ ಒತ್ತುವರಿ ಮಾಡಿಕೊಟ್ಟಿದ್ದಾರೆ, ಅವ್ರ ಮೇಲೆ ಯಾವ ರೀತಿ ಪ್ರಕರಣಗಳು ದಾಖಲಾಗಿದೆ, ಅವ್ರನ್ನ ಏನ್ ಮಾಡಿದಾರೆ ಅಂತಕ್ಕಂಥದ್ದು ಈ ಸರ್ಕಾರಕ್ಕೆ ಗೊತ್ತಿದೆ. ಹಾಗಾಗಿ ಸರ್ಕಾರ ಇದನ್ನ KR Puram ಅಂತಕ್ಕಂಥದ್ದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಅಲ್ಲಿ ಪ್ರಾಮಾಣಿಕ ಅಧಿಕಾರಿಗಳನ್ನ ನೀವು ಹಾಕ್ಬೇಕಾಗ್ತದೆ. ಯಾಕಂದ್ರೆ ಈಗಾಗಲೇ ತಾವು ಏನು ಅಧಿಕಾರಿಗಳನ್ನ ಹಾಕಿದ್ದೀರಿ, ಇದರಲ್ಲಿ ಎಲ್ಲ ಅವರು ನೇರವಾಗಿ ಶಾಮೀಲಾಗಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ನಾವು ದಾಖಲೆ ಸಮೇತ ನೋಡಿ, 2018ರಲ್ಲಿ ಸರ್ವೆ ಮಾಡಿ ಬಸವನಪುರ ಜಮೀನಲ್ಲಿ ಸರ್ವೆ ಮಾಡಿ ಆ ಸರ್ವೆ ರಿಪೋರ್ಟ್ಸ್ ಹಾಕಿರ್ತಾರೆ. ಇಲ್ಲಿ ಬಸವನಪುರ ಸರ್ವೆ ನಂಬರ್ 5ರಲ್ಲಿ 7 ಎಕರೆ 23 ಗುಂಟೆ ಜಮೀನು ಇವತ್ತಿನ ದಿನ ಪ್ಲೇ ಗ್ರೌಂಡ್ಗೆ ಇದು ಉಪಯೋಗ ಆಗ್ಬೇಕು, ಇದು ಮೀಸಲಿಟ್ಟಿರ್ತಕ್ಕಂಥ ಜಮೀನು ಅಂತಕ್ಕಂಥದ್ದು ಎಲ್ಲೋಗಿದೆ? 18ರಲ್ಲಿ ಸರ್ವೇಯರ್ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ನ ತಿರ್ಚಿ, 18ರಲ್ಲಿ ಕೊಟ್ಟಿರ್ತಕ್ಕಂಥ ಸರ್ವೆ ರಿಪೋರ್ಟ್ ನ ತಿರ್ಚಿ ಲೇಔಟ್ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಯಾರು? ಅವ್ರಿಗೇನ್ ಅಧಿಕಾರ ಇದೆ ಅಂತ ಅವ್ರು ಆ ರೀತಿನಲ್ಲಿ ಮಾಡಿದ್ದಾರೆ? ಇದು ಅಧಿಕಾರದ ದುರುಪಯೋಗ ಅಲ್ವಾ? ಇದು ಭೂಮಾಫಿಯಾದವ್ರಿಗೆ ನೀವು ಮಾಡಿರ್ತಕ್ಕಂಥ ಸಹಾಯ ಅಲ್ವಾ? ಅದಕ್ಕೆ ನಾವು ಮಾನ್ಯ ತಹಶೀಲ್ದಾರ್ ಅವ್ರಿಗೆ ನಾವು ಮನವಿಯನ್ನ ಕೊಟ್ಟಿದ್ದೀವಿ. ಸ್ವಾಮಿ ತಹಶೀಲ್ದಾರ್ ಅವರೇ, ತಾವು ಕೂಡಲೇ ಎಚ್ಚೆತ್ಕೊಂಡು ಇವತ್ತಿನ ದಿನ ಆ ಸರ್ಕಾರನ ಜಮೀನನ್ನ ಏನಿದೆ ಅದನ್ನ ನೀವು ಸರ್ಕಾರಿ ಸರ್ವೆ ಮಾಡೋದ್ರ ಮುಖಾಂತರ ಆ ಸ್ಥಳೀಯ ಭಾಗದ ಜನಗಳನ್ನ ನೀವು ಇಟ್ಕೊಂಡು ಸರ್ವೆ ಮಾಡ್ಬೇಕು. ಅಧಿಕಾರ ಇದೆ, ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಅವರ ಮಧ್ಯದಲ್ಲಿ ನೀವು ಶಾಮೀಲಾಗಿ ಮಾಡ್ತಕ್ಕಂಥದ್ದಲ್ಲ. ಸರ್ಕಾರ ಎಲ್ಲ ಜನತೆ ಮುಂದೆ ನೀವು ಸರ್ವೆ ಮಾಡಿ ಆ ಸರ್ಕಾರದ ಜಾಗನ ಉಳಿಸ್ಬೇಕು. ಅಲ್ಲಿ ಏನು ಅವತ್ತಿನ ದಿನ ಮಕ್ಕಳಿಗೆ ಆಟದ ಮೈದಾನ ಮಾಡ್ಕೊಡ್ಬೇಕು ಅಂತ 7 ಎಕರೆ 30 ಗುಂಟೆ ಇತ್ತು, ಅದನ್ನ ಅದಕ್ಕೆ ಉಳಿಸ್ಬೇಕು. ಆಮೇಲೆ ಅದು 9 ಎಕರೆ 30 ಗುಂಟೆ ಇವತ್ತಿಗೂ ಪಾಣಿನಲ್ಲಿ ಸರ್ಕಾರ ಅಂತ ಬರ್ತಾ ಇರ್ತಕ್ಕಂಥದ್ದು ದುರಂತ. ಅಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ? ನಾವೇನಾದ್ರೂ ಅಲ್ಲಿ ಹೋಗ್ಲಿಕ್ಕೆ ಬಂದ್ರೆ ನಮ್ಮ ಮೇಲೆ ಅದೇನೋ ಯಾವ್ದೋ ಒಂಥರದ ಕೇಸ್ ಹಾಕ್ತಾರಂತೆ, ಯಾವ್ದು ಕೇಸ್ಗಳಾಗ್ತಾರಂತೆ, ನಮ್ಮ ಮೇಲೆ ಟ್ರೆಸ್ ಪಾಸ್ ಕೇಸ್ ಹಾಕ್ತಾರಂತೆ. ನಾವು ಅದಕ್ಕೆ ಕೇಳ್ತಾ ಇದೀವಿ, ಬಹಳ ಮುಖ್ಯವಾಗಿ ನಿಮ್ ನಿಮ್ ಜಮೀನುಗಳೇನಿದೆ, ನಿಮ್ ನಿಮ್ ಜಮೀನುಗಳನ್ನ ನಾವು ಬಂದು ಕಿತ್ಕೊಳ್ಳೋಷ್ಟು ಶಕ್ತಿ ಭಗವಂತ ನಮಗ್ ಕೊಟ್ಟಿಲ್ಲ. ಯಾಕಂದ್ರೆ ನೀವೇ ಕಬ್ಜಾ ಮಾಡು, ನಿಮ್ಮ ಹತ್ರ ಬಂದು ನಾವು ಕುತ್ಕೊಳ್ಳೋಂಥ ಶಕ್ತಿ ನಮ್ಗೆ ಇನ್ನೂ ಭಗವಂತ ಕೊಟ್ಟಿಲ್ಲ. ಹಾಗಾಗಿ ಈ ಬೆದರಿಕೆಗಳು, ಈ ಗೊಡ್ಡು ಬೆದರಿಕೆಗಳನ್ನೆಲ್ಲ ನೀವು ಪಕ್ಕಕ್ಕಿಟ್ಟು ಸರ್ಕಾರದ ಜಮೀನು ಯಾರೇ ಒತ್ತುವರಿ ಮಾಡ್ಕೊಂಡಿದ್ರು ಸಮೇತ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಮಾಡಿಸ್ತಕ್ಕಂಥ ಕೆಲಸ ಮೊದಲು ನಮ್ಮ ಅಧಿಕಾರಿ ವಿಭಾಗದವ್ರಿಗೆ ಆಗ್ಬೇಕು. ಇಲ್ಲ ನಿಮ್ಗೆ ಈ ತರ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ನಮ್ಮ ಕ್ಷೇತ್ರ ಬಿಟ್ಟು ಹೊರಟ್ಬಿಡಿ ನೀವು ದಯವಿಟ್ಟು. ಅಧಿಕಾರಿಗಳು ಯಾರೇ ಇರ್ಬೋದು. KR Puram ಅಲ್ಲಿ ಮೈನ್ ರೋಡ್ ಭಾಗದಲ್ಲಿನೇ ಒಂದು ಕೆರೆ, ವೆಂಗೈನ್ ಕೆರೆ. ಈ ವೆಂಗೈನ್ ಕೆರೆ ಬಗ್ಗೆ ಅದಕ್ಕೆ ಹೊಂದ್ಕೊಂಡೆ ಸಾಕಷ್ಟು ಮನೆಗಳಿರುತ್ತೆ. ಸೊ ಅದನ್ನು ಸಮೇತ ಒತ್ತುವರಿ ಮಾಡ್ಕೊಂಡು ಸೇಲ್ ಬಿಲ್ಡಿಂಗ್ ಗಳೆಲ್ಲ ಕಟ್ಕೊಂಡು ಕೆರೆಗೆ ಮಣ್ಣೊಡಿಸಿ ರಸ್ತೆಗಳನ್ನ ಮಾಡ್ಕೊಂಡು ಇವತ್ತಿನ ದಿನ ಲೇಔಟ್ ಕೆಲಸಕ್ಕೆ ಉಪಯೋಗಿಸ್ಕೊಂಡಿದ್ದಾರೆ. ಸೊ ನಾವು ಇದನ್ನ ಮನವಿ ಮಾಡ್ಬಿಟ್ಟು ಆವತ್ತಿನ ದಿನ, ಅಂದ್ರೆ ಆವತ್ತಿನ ದಿನ ಇದ್ದಂತವ್ರು ಸಸ್ಪೆಂಡ್ ಆಗಿರ್ತಾರೆ. ಅವರು ಪಾಪ ಮಂಜುನಾಥ್ ಗೌಡ್ರು DC ಅವರು. ಆ ಸೇಮ್ ಲಿಮಿಟ್ ಅಲ್ಲಿ ನಮ್ಮ ತಹಶೀಲ್ದಾರ್ ಅಜಿತ್ ಅವರು ಇದ್ರು, ಅವರು ಸಸ್ಪೆಂಡ್ ಆಗಿದ್ದಾರೆ. ಪಾಪ ಇಂಥವ್ರು ಇದ್ದಂತ ಸಂದರ್ಭದಲ್ಲಿ ಕೆರೆಗಳು ಒತ್ತುವರಿ ಆಗಿತ್ತು. ಇವತ್ತಿನ ನಾವು ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ನಮ್ಮ ದುರಂತ ಅಂದ್ರೆ ಇದು, ನಮ್ಮ ನಮ್ಮ ಜನಸಾಮಾನ್ಯರು ಹೋರಾಟಗಾರರಿರ್ತಕ್ಕಂಥ ಪರಿಸ್ಥಿತಿ ಇದು. ಅವ್ರಿಗೆ ನಾವು ಮನವಿ ಕೊಟ್ಟಾಗ ಮಂಜುನಾಥ್ ಗೌಡ್ರು ಆ ಸ್ಥಳಕ್ಕೆ ಬಂದು ಸರ್ವೆ ಮಾಡ್ತಾರೆ. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ಇದನ್ನೆಲ್ಲ ರಾಜ್ಯದ ಜನ ಗಮನಿಸಬೇಕು. 5 ಎಕರೆ ಕೆರೆ ಇವತ್ತಿನ ದಿನ ನಮ್ಮ ಸರ್ವೆ ರಿಪೋರ್ಟ್ ಅಲ್ಲಿ ಕಾಣಿಸ್ತಾ ಇಲ್ಲ ಲಕ್ಷ್ಮಣ್ ಅವರೇ. ಇದನ್ನ ಕೂಡಲೇ ನಾವು ಇದನ್ನ ಹುಡುಕ್ಸೋಂಥ ಕೆಲಸ ಮಾಡ್ತೀವಿ ಅಂತ. ಅಂದ್ರೆ ನಿಮಗೆ 5 ಎಕರೆ ಕೆರೆ ಕಾಣಿಸ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಆಗಿರ್ತಕ್ಕಂಥ ಲೇಔಟ್ಸ್ ಅವ್ರ ಬಗ್ಗೆ ನೀವು ಕ್ರಮ ತಗೊಳ್ಳೋದಕ್ಕೆ ನೀವು ಕೈಲಾಗದೆ ಇರ್ತಕ್ಕಂಥ ಮಾತನ್ನ ನೀವು ಅವತ್ತೇ ಹೇಳಿದ್ದೀರಾ. ಅದಕ್ಕೇನೆ ಬಹುಶಃ ಇವತ್ತು ನಮ್ಮ KR ಪುರಂದಲ್ಲಿ ಈ ತರ ಒಬ್ಬರನ್ನ ನೋಡಿ ಒಬ್ರು, ಒಬ್ಬರನ್ನ ನೋಡಿ ಒಬ್ರು, ಒಬ್ಬರನ್ನ ನೋಡಿನೇ ಒಬ್ರು, ಒಂದು ಬಿಲ್ಡರ್ಗಳು, ಭೂಮಾಫಿಯಾದವರು, ರಾಜಕಾರಣಿಗಳ ಏನು ಚೇಲಗಳೇನಿದ್ದಾರೆ ಇವತ್ತಿನ ದಿನ ಅವ್ರ ಕೈಗೆ ಸಿಕ್ಕಿ ಈ ಸರ್ಕಾರಿ ಭೂಮಿಗಳು ಸಂಪೂರ್ಣವಾಗಿ ಒತ್ತುವರಿ ಆಗ್ತದೆ ಅಂದ್ರೆ ತಪ್ಪಾಗೋದಿಲ್ಲ.
ಸರ್, 2003-4ರಲ್ಲಿ SM ಕೃಷ್ಣವ್ರು ಬರ್ತಾರಲ್ಲಿ ಆ ಜಾಗಕ್ಕೆ ಬಂದು ಸರ್ವೆ ನಂಬರ್ 5ರಲ್ಲಿ 2003-4ರಲ್ಲಿ SM ಕೃಷ್ಣವ್ರು ಬಂದು ಇದು ಪ್ಲೇ ಗ್ರೌಂಡ್ ಅಂತ ಅನೌನ್ಸ್ ಮಾಡ್ಬಿಟ್ಟು ಹೋಗ್ತಾರೆ. ಏನು 7 ಎಕರೆನ, ಅದಿರೋದು 9 ಎಕರೆ 30 ಗುಂಟೆ ಸರ್ಕಾರಿ ಜಾಗ. ಅದನ್ನ ಇವ್ರು ಒತ್ತುವರಿ ಮಾಡ್ಕೊಂಡು ಈಗ ಸರ್ವೆ ನಂಬರ್ 5/1 ಅಂತ ಒಬ್ರು ಮಾಡ್ಕೊಂಡವ್ರೆ, 5/2 ಅಂತ ಇನ್ನೊಬ್ರು ಮಾಡ್ಕೊಂಡವ್ರೆ, 5/3 ಅಂತ ಇನ್ನೊಬ್ರು ಮಾಡ್ಕೊಂಡವ್ರೆ. ಹಿಂಗೆ ಸರ್ಕಾರಿ ಜಾಗ ನುಂಗ್ಕೊಂಡು ಹೋಗ್ತಾ ಇದ್ರೆ ನಾವು ಇದು ತಡೆಯಕ್ಕೆ ಹೋಗಿ ನಾನು ತಡೆದು JCB ಅವ್ರನ್ನೆಲ್ಲ ನಿಲ್ಲಿಸಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದ್ರೆ ನಮ್ಮ ಮೇಲೆ FIR ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ನಾನು ಅದಕ್ಕೆಲ್ಲ ಎದುರ್ಕೊಳಕ್ ಹೋಗಿಲ್ಲ, ಸಾಧ್ಯ ಆದಷ್ಟು ನಿಲ್ಲಿಸ್ಬಿಟ್ಟು ಬಂದ್ವಿ. ಈಗ ಮಾಡ್ತಾನೆ ಅವ್ರೆ, ಕೆಲಸ ಮಾಡ್ತಾವ್ರೆ, ಏನ್ ಮಾಡೋದು ಅರ್ಥ ಆಗ್ತಾ ಇಲ್ಲ ಸರ್. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಲಕ್ಷ್ಮಣ್ ಅವ್ರಿಗೆ ಹೇಳ್ಬಿಟ್ಟು, ಸರ್ ಹಿಂಗಿದೆ, ಇದನ್ನೇನೋ ಒಂದು ನಿಮ್ಮ ಮುಖಾಂತರದಿಂದ ಇದನ್ನ ಬಗೆಹರಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಕ್ಕೆ ಅವ್ರು ಇದು ನಮ್ಮ ಮಾಡಿಕೊಟ್ಟವ್ರು ಸರ್.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.